Dharmasthala प्रकरणात भाजपने हस्तक्षेप केल्याबाबत मंत्री सतीश जारकीहोळी यांनी तीव्र टीका करत व्यंग केले. अपप्रचार करणं हे भाजपचे काम, त्यांच्या घरालाच दोन दोन दरवाजे आहेत, आम्हाला काय बुद्धी शिकवता, असे ते म्हणाले. सभागृहात आर एस एसचा श्लोकपठण करून डी के शिवकुमार यांची बातमी झालेल्या प्रकरणाबाबतही स्पष्टीकरण देताना सतीश जारकीहोळी म्हणाले की ते त्यांचं वैयक्तिक प्रकरण आहे. हातात माईक असतो, ते बोलतात, त्याबाबत मला काही बोलण्याची गरज नाही.
ಇದು ಮುಂದಿನ ಚ- ಬರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಬಗ್ಗೆ.
ಅದೇ ಪಕ್ಷ ಆಧಾರಿತ ಅಂತ ಹೇಳಿರಲ್ಲ, ಸಾಕಷ್ಟು ಸಾರಿ ಪಕ್ಷದ ಮ್ಯಾಗೇನು ಚುನಾವಣೆ ಆಗೋಲ್ಲ. ಅವ್ರು ಯಾರ್ಯಾರಿಗೆ ಬೆಂಬಲ ಇದೆ, ಯಾರ ಕಡೆ ಹೆಚ್ಚು ಓಟ್ ಅದಾವ ಅವ್ರ ಆಯ್ಕೆ ಆಗ್ತಾರ. ಪ್ರತಿ ಸಾರಿನೂ ಪ್ರತಿ ಸಾರಿನೂ ಹಂಗ ಆಗ್ತೈತಿ, ಈ ಸಾರಿನೂ ಹಂಗೆ ಆಗ್ತದ್ರ.
ಅಥಣಿಯಿಂದ ನಿಮಗೆ ಕೆಲವೊಂದು ಸೊಸೈಟಿ ಒಳಗೆ ಪತ್ತನ ಕೊಟ್ಟಿಲ್ಲ ಅಂತ ಈಗ ನೀವು ವಿಸಿಟ್ ಮಾಡಿದ ವಿಷಯ.
ಆ ಕೆಲವು ಕಡೆ ಬಂದಿದ್ರದ ಒಂದು ಹದಿನಾಲ್ಕು ಹದಿನೈದು ಸಮಸ್ಯೆ ಇದೆ ಅಂತೆ, ಕೊಟ್ಟಿಲ್ಲ. ಒಂದೇ ಸಾರಿ ಕೊಟ್ಟಾರೆ, ಇನ್ನೂ ಎರಡನೇ ಹೆಚ್ಚಿಗೆ ಕೊಟ್ಟಿಲ್ಲ. ಅದ್ರ ಅಡಿಷನ್ ಅದನ್ನ ಮಾತಾಡ್ತೀವಿ, ಅದ್ರ ಬಗ್ಗೆ ಹೆಂಗೆ ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಧರ್ಮಸ್ಥಳ ವಿಚಾರ.
ಧರ್ಮಸ್ಥಳ ಏನ್ ಹೇಳೋಲ್ಲ, ನಾವೇನ್ ಹೇಳೋರ ಏನು ಪೊಲೀಸರದ
ಹೊಸ ಹೊಸ ಸನ್ನಿವೇಶಗಳು ದಿನ ಪ್ರಾರಂಭ ಆಗ್ತಾ ಇದಾವೆ.
ಹ್ಮ್ ಹ್ಮ್ ಮಾಡೋರು ಮಾಡೋ ಮಾಡ್ತಾರ.
ಬಿಜೆಪಿ ಪ್ರಶ್ನೆ.
ಹ್ಮ್ ಅದು ನ್ಯಾಯಾಲಯ ಪೊಲೀಸರ ಮಧ್ಯೆ ಇರುವಂತ ಕೇಸ್, ನಮ್ಮ ಕಡೆ ಏನಿಲ್ಲ. ಅದು ನ್ಯಾಯಾಲಯ ಆದೇಶ ಮಾಡಿದೆ, ತನಿಖೆ ಮಾಡ್ತಿದ್ದಾರೆ, ವರದಿ ಮತ್ತೆ ಅವರು ನ್ಯಾಯಾಲಯಕ್ಕೆ ಕೊಡ್ಬೇಕು ಅಷ್ಟೇ.
ಎಲ್ಲೋ ಒಂದ್ ಕಡೆ ಮೇಲ್ನೋಟಿಗೆ ಅಪಪ್ರಚಾರ ಮಾಡ್ತಾ ಇದಾರೆ ಅಂತ ಸರ್.
ಹಾ, ಅದೇ ಖಂಡಿತ, ಅದೇನು ಹೊಸದೇನಲ್ಲ, ಇದ್ದೇ ಇರ್ತೈತಿ.
ಇದೆ.
ಅಪಪ್ರಚಾರ ಇದ್ದೇ ಇರ್ತೈತಿ. ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ರಾಜಕೀಯ ಲಾಭ ಪಡ್ಲಿಕ್ಕೆ ಪ್ರಯತ್ನ ಪಡ್ತಾರ, ಅದಾಗೋದಿಲ್ಲ ಅಷ್ಟೇ. ಹ್ಮ್ ಬಿಜೆಪಿ ಅವ್ರ ಮತ್ತೆ ಯಾರು?
ಯಾರು ಸರ್, ಯಾರು ರಾಜಕೀಯ ಲಾಭ ಕೊಡ್ತಾರೆ? ಇಲ್ಲ, ಈಗ ಧರ್ಮಸ್ಥಳ ನಿಮ್ಮ ಡಿ ಕೆ ಶಿವಕುಮಾರ್ ಸಂಖ್ಯೆ ಹೇಳಿದ್ರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ.
ಹ್ಮ್ ಅವರೇ ಬಿಜೆಪಿ ಅವರ ಅಪಪ್ರಚಾರ ಮಾಡ್ತಾರೆ, ಮತ್ತೆ ಯಾರು ಮಾಡೋದು? ಅವ್ರು ಹೇಳುದು ಅದೇ ಉದ್ದೇಶ, ನಾವ್ ಹೇಳುದು ಅದೇ ಉದ್ದೇಶ.
ಬಟ್ ಎಲ್ಲೋ ಒಂದ್ ಕಡೆ ಸನ್ಯ ಷಡ್ಯಂತ್ರ ರೂಪಿಸಿದ್ದಾರೆ ಹಿಂದೂ ಧರ್ಮದ ಬಗ್ಗೆ ಈ ರೀತಿ ಮಾಡೋಕೆ.
ಅವರೇ ಅವರೇ ಅದ್ರಲ್ಲೇನೆ ಎರಡು ಗುಂಪಾಗಿದೆ ಅಂತ ಹೇಳಿದಾರೆ ಅವ್ರು. ಬಿಜೆಪಿಯಲ್ಲಿ ಎರಡು ಗುಂಪು, ಒಂದು ಪರವಾಗಿ ಒಂದು ವಿರೋಧವಾಗಿ. ಅವ್ರ ಘರ್ಷಣೆ ಒಳಗೆ ಆ ಥರ ಹೆಸರು ಹಾಳಾಗ್ತಾ ಇದೆ ಅಷ್ಟೇ.
ಸರ್, ಈಗ ಅಥಣಿ ಪೊಲೀಸ್ ಸ್ಟೇಷನ್ ಒಳಗೆ ಏನು ಆರಂಭಕ್ಕ ಸ್ಟೇಷನ್ ಆರಂಭ ಆಗೈತಿರಲ್ಲ, ಅವಾಗ ಏನು ಸಿಬ್ಬಂದಿ ಅದಾರ, ಈಗೂ ಅದ ಸಿಬ್ಬಂದಿ ಅದಾರ.
ಹಂಗೆ
ಆದ್ರೆ ಜನಸಂಖ್ಯೆ ಹೆಚ್ಚಾಗೈತಿ, ಟ್ರಾಫಿಕ್ ಹೆಚ್ಚಾಗೈತಿ, ಗ್ರಾಮಾಂತರ ಠಾಣೆನೂ ಇಲ್ಲ.
ಹೆಚ್ಚಾಗಿದೆ.
ಮಂಜೂರಾಗಿದ್ದು ಅದು ಚಿಕ್ಕೋಡಿಗೆ ಹೋತು, ಇಲ್ಲಿ ಅಂತೂ ಏನೂ ಆಗಿಲ್ಲ ಈಗ.
ಕಳಿಸಿದಾರೆ ಒಂದು ಎಸ್ ಪಿ ಅವರು ಒಂದು ಆರ್ನೂರು ಮಂದಿ ಪೊಲೀಸಿಗೆ ಹೊಸ ಪ್ರಪೋಸಲ್ ಸಿಕ್ಸ್ ಹಂಡ್ರೆಡ್ ಜಿಲ್ಲೆಗೆ ಬೇಕಂತ ಕಳಿಸಿದಾರೆ. ನಾವು ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದೀವಿ, ಆರ್ನೂರು ಜನ.
ಅಂದ್ರೆ ಹೊಸದಾಗಿ ಏನಾದ್ರು ಠಾಣೆ ಆಗುತ್ತಾ ಅಂತ ಹೇಳಿ.
ಇಲ್ಲ, ಹೊಸದಾಗಿ ಠಾಣೆ ಇಲ್ಲ, ಇದ್ದಿದ್ದಕ್ಕೆ ಅವ್ರು ಹೇಳ್ದಂಗೆ ಖಾಲಿ ಇದಾವ್ರು. ಇಪ್ ಮೂವತ್ತು ಮಂದಿ ಸ್ಯಾಂಕ್ಷನ್ ಇದ್ರೆ ಅಲ್ಲಿ ಇಪ್ಪತ್ತೈದು ಇಪ್ಪತ್ತು ಜನ ಇದ್ದಾರೆ. ಅಲ್ಲಿ ಫಿಲಪ್ ಮಾಡ್ಲಿಕ್ಕೆ ಆರ್ನೂರು ಜನಕ್ಕೆ ಎಸ್ ಪಿ ಅವರು ಒಂದು ಪ್ರಪೋಸಲ್ ಕಳಿಸಿದ್ದಾರೆ.
ಸರ್, ಪ್ರಿಯಾಂಕ್.
ಡಿಸಿಸಿ ಬ್ಯಾಂಕ್ ನಿವಡಣುकीबाबत प्रतिक्रिया देताना ते म्हणाले की हे पक्षाचं प्रकरण नाही, हे वैयक्तिक समर्थनाचं प्रकरण आहे. ज्याला हवे त्याला समर्थन देण्याचं स्वातंत्र्य असल्याचं ते म्हणाले. Ajit Khot, K M M Marathi, Chikkodi.